ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬುದಾಗಿ ಒಂದು ಮಾತನ್ನು ಹೇಳ್ತಾರೆ. ಆಡು, ಮೇಕೆ ಇದು ಮುಟ್ಟದೇ ಇರತಕ್ಕಂಥ ಸೊಪ್ಪೇ ಇಲ್ಲ, ಎಲ್ಲವನ್ನ ತಿನ್ನುತ್ತೆ ಎಂಬುದು ಪ್ರತೀತಿ, ಒಂದು ಮಾತದು. ಆದರೆ ಒಂದಿದೆ, ಆಡು ಮುಟ್ಟದ ಸೊಪ್ಪು ಎಂಬುದಾಗಿಯೇ ಇದೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ ಗೊತ್ತಿರುತ್ತೆ ಇದು. ಆಡು ಮುಟ್ಟದ ಸೊಪ್ಪು ಅಂತ ಒಂದು ಗ್ರಾಮ್ಯ ಭಾಷೆಯಲ್ಲಿ ಕರೀತಾರೆ. ಅದಕ್ಕೆ ಬೇರೆ ಇದರಲ್ಲಿ ಏನು ಹೇಳ್ತಾರೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಅದು ಸ್ವಲ್ಪ ನೀವು ತಿಳ್ಕೊಂಡು ಈ ತಂತ್ರವನ್ನು ಮಾಡ್ಬೋದಾಗಿದೆ. ಗೊತ್ತಿದ್ದರೆ ಮಾಡಿ, ಗೊತ್ತಿಲ್ಲ ಅಂದರೆ ಯಾರಾದರೂ ಅಲ್ಲೇ ಅಕ್ಕಪಕ್ಕ ಇದ್ದರೆ ಕೇಳಿ. ಕರೆ ಮಾಡಿಬಿಟ್ಟು ಆಡು ಮುಟ್ಟ ಸೊಪ್ಪು ಹೆಂಗಿರುತ್ತೆ ಅಂದರೆ ನಾನು ವರ್ಣಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈ ವಿಷಯನ ಮೊದಲೇ ಹೇಳಿರ್ತೀನಿ ನಿಮಗೆ. ಆಡು ಮುಟ್ಟದ ಸೊಪ್ಪು ಎಂಬುದಾಗಿ ಇದೆ. ಇದು ನೋಡಿ, ನಿಮ್ಮ ಮನ ಇಚ್ಛೆಗೆ ಬೇಕಾಗಿರ್ತಕ್ಕಂಥ ಅಥವಾ ವಶತಂತ್ರಗಳಲ್ಲಿ ಇದನ್ನು ಸರಳವಾದಂಥ ನಿಯಮಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೇನೆ. ಈ ಆಡು ಮುಟ್ಟದ ಸೊಪ್ಪು ಎಂಬುದಾಗಿ ಇದು ಒಂದು ಬಳ್ಳಿ ಆಕಾರದ ಗಿಡ. ಇದು ಗಿಡ ಬಳ್ಳಿಯಂತೆ ಹಬ್ಬುತ್ತೆ ಇದು. ಹಾಗೆ ಇದು ಅಂಟು ದ್ರವವನ್ನು ಹೊಂದಿರತಕ್ಕಂಥ ಎಲೆಗಳನ್ನು ಇರುತ್ತೆ. ಅಂದರೆ ಅದರ ಎಲೆ ಅಂಟು ಅಂಟು ದ್ರವವನ್ನು ಹೊಂದಿರುತ್ತೆ. ಹಾಗೆ ಇದನ್ನು ಆಡು ತಿನ್ನೋದಿಲ್ಲ, ಅಂದರೆ ಈ ಮೇಕೆ ಆಡು ಯಾವುದು ಇದನ್ನು ತಿನ್ನೋದಿಲ್ಲ. ಹಾಗಾಗಿ ಇದನ್ನು ಆಡು ಮುಟ್ಟದ ಸೊಪ್ಪು ಎಂಬುದಾಗಿ ಹೇಳ್ತಾರೆ. ಈ ಆಡು ಮುಟ್ಟದ ಸೊಪ್ಪಿನಿಂದ ನಿಮ್ಮ ಮನ ಇಚ್ಛೆಯನ್ನು ವಶಗೊಳಿಸ್ತಕ್ಕಂಥ ಒಂದು ವಿಷಯ ನೋಡಿ. ಬಹಳಷ್ಟು ಹೊಂದಾಣಿಕೆ ಕೊರತೆ ಇರ್ತದೆ ದಾಂಪತ್ಯ ಜೀವನದಲ್ಲಿ. ಪತಿ ಪತ್ನಿಯರಲ್ಲಿ ಅಸಮ್ಮತಿ ಅಥವಾ ಅಸಂತುಷ್ಟದ ವಾತಾವರಣ, ಅಥವಾ ಏನೋ ಒಂದು ರೀತಿಯಲ್ಲಿ ಇರುಸು ಮುರುಸಿನ ಭಾವನೆ, ಮನಸ್ತಾಪದಂಥ ಒಂದು ಘಟಿಸುವಂಥ ವಿಷಯಗಳಿರ್ತದೆ. ಇದು ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಮಾಡ್ತಾ ಇದ್ದರೆ ಇದು ನಿಯಮವನ್ನು ತಾವು ಅರ್ಥಕೊಳ್ಬೋದು. ಕೆಲವೊಮ್ಮೆ ಪ್ರೀತಿ ಪ್ರೇಮದಂತಹ ವಿಷಯಗಳಲ್ಲೂ ಕೂಡ ಇದನ್ನು ನೋಡ್ಬೋದು. ಹಾಗೆ ಮನ ಇಚ್ಛೆಯಂತಹ ವಿಷಯಗಳು, ಏನೋ ಒಂದು ಆಗಬೇಕು, ನಾನು ಯಾವುದಾದ್ರೂ ಒಂದು ಸ್ವರೂಪದಲ್ಲಿ ಗೆಲ್ಲಬೇಕು, ಎಲ್ಲ ಒಂದು ಕಡೆ ಒಂದು ಗುರಿ ಇದೆ, ಸಾಧನೆ ಇದೆ, ಆ ಇಚ್ಛಾ ಪ್ರಕಾರವಾಗಿರ್ತಕ್ಕಂಥ ವಿಷಯವನ್ನು ನಮ್ಮಂತೆ ಮಾಡಿಕೊಳ್ಬೇಕಾಗಿದೆ. ಅದು ಯಾವುದೋ ಒಂದು ಗುರಿ ಅನ್ನೋದು ಇಟ್ಟಿರ್ತಾರೆ. ಸಪೋಸ್ ನಾನು ಓದಿ ಇಂಥದ್ದೇನೋ ಒಂದು ಆಗಬೇಕು, ಓದಿಗೆ ಬೇಕಾಗಿರ್ತಕ್ಕಂತಹ ಶ್ರಮ, ಪರಿಹಾರ ಇವು ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ. ಅದರ ಒಂದು ಮನಸ್ಥಿತಿಯನ್ನು ಸರಿಯಾದಂಥ ದಾರಿಯಲ್ಲಿ ತೆಗೆದುಕೊಳ್ಳಲಿಕ್ಕೆ ತಂತ್ರಗಳು ನಿಮಗೆ ವಿಶೇಷವಾಗಿ ಪರಿಹಾರ ಕೊಡುತ್ತೆ. ಉದಾಹರಣೆಗೆ ಬೆಳಗ್ಗೆ ಎದ್ದು ಏನೋ ಒಂದು ರೀತಿಯಲ್ಲಿ ಗಣಪತಿ ಮಂತ್ರವನ್ನು ಹೇಳ್ತೀರಾ, ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀರಾ, ಪೂಜೆ ಮಾಡ್ತೀರಾ, ನಂತರ ಓದ್ಲಿಕ್ಕೆ ಕುಳ್ಕೋತೀರ, ಅದು ಕುತ್ಕೋತೀರ, ನೀವು ಓದಿ ಏನೋ ಒಂದು ಪಾಸ್ ಮಾಡ್ಬೋದು. ಕೆಲವೊಬ್ಬರು ಏನು ಹೇಳ್ತಾರೆ, ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದ್ರಿಂದ ನೀವು ಪಾಸ್ ಆಗ್ಬೋದಾ?
ಎಂಬುದಾಗಿ ಪ್ರಶ್ನೆ. ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸೋದ್ರಿಂದ ಖಂಡಿತವಾಗಿ ನೀವು ಓದಿಲ್ಲ ಅಂದರೆ ಪಾಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನಕ್ಕೆ ಹೋಗೋದು ಯಾಕೆ? ಏಕಾಗ್ರತೆಗೋಸ್ಕರ, ಚಿತ್ತ ಸ್ವಾಸ್ಥ್ಯ ಇರೋದಕ್ಕೋಸ್ಕರ, ನಮ್ಮ ಒಂದು ಕಲ್ಪನೆ ಅಥವಾ ವಿಷಯವನ್ನು ಸ್ಪಷ್ಟವಾಗಿ ಸಾಧಾರಪಡಿಸ್ಬೇಕಂದ್ರೆ ನಮ್ಮಲ್ಲಿ ಒಂದು ಶಿಸ್ತು ಇರಬೇಕು. ಹಾಗಾಗಿ ನಮ್ಮಲ್ಲಿ ಒಂದು ಧನಾತ್ಮಕವಾದಂತಹ ಛಾಯೆಯನ್ನು ನಿರ್ಮಾಣ ಮಾಡಲಿಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಹಾಗೆಯೇ ಇದು ತಂತ್ರ ಕೂಡ ಅಷ್ಟೆ. ನಿಮ್ಮ ಒಂದು ಗುರಿ, ಲಕ್ಷ್ಯ ಸಾಧಿಸ್ಲಿಕ್ಕೆ ಬೇಕಾಗಿರತಕ್ಕಂಥ ಮಾರ್ಗದಲ್ಲಿ ಅದರ ಒಂದು ಸವಲತ್ತು, ಸೌಲಭ್ಯ, ಸೌಕರ್ಯಗಳನ್ನು ತಾವು ತಯಾರಿ ಮಾಡಿಕೊಂಡು ಜೊತೆಗೆ ತಂತ್ರವನ್ನು ಹಿಡ್ಕೊಂಡು ತಾವು ಹೋಗೋದ್ರಿಂದ ಆ ಒಂದು ಪರಿಪಕ್ವತೆ ಅನ್ನೋದು ಆ ಕೆಲಸದಲ್ಲಿ ಮೂಡುತ್ತೆ. ನಿಮ್ಮ ಶ್ರಮದಾಯಕವಾದಂಥ ವಿಷಯ ಇದು ಆರಾಮವಾಗಿ ಮಾಡುವಂಥ ಒಂದು ಮನಸ್ಥಿತಿಯನ್ನು ಕೊಡುತ್ತೆ, ಧೈರ್ಯವನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ, ಯುಕ್ತಿಯನ್ನು ಕೊಡುತ್ತೆ. ಹಾಗಾಗಿ ಈ ವಶತಂತ್ರದಲ್ಲಿ ಈ ಆಡು ಮುಟ್ಟದ ಸೊಪ್ಪನ್ನು ನಾವು ಬಳಸ್ಕೊಳ್ಬೋದು. ಯಾವುದಾದ್ರೂ ಸ್ವರೂಪದ ಮನೆ ಇಚ್ಛೆಯ ವಿಷಯಗಳಿಗೆ ಇದನ್ನು ಬಳಸ್ಕೊಳ್ಬೋದು. ನಿಮ್ಮ ಕೆಲಸ ಕಾರ್ಯದಲ್ಲಿ ಅಥವಾ ಇಂಥ ಕೆಲಸಗಳು ಸಿಗಬೇಕು, ಏನೋ ಭಾಳಷ್ಟು ಓದಿರ್ತೀವಿ, ಅಂಥ ಒಂದು ಕೆಲಸ ಸಿಕ್ಕಿರಲ್ಲ, ಅಥವಾ ಪ್ರೀತಿ ಪ್ರೇಮದಂಥ ವಿಚಾರದಲ್ಲಿ, ದಾಂಪತ್ಯದಲ್ಲಿನ ಇರಿಸು ಮುರಿಸಿನಂತಹ ವಾತಾವರಣದಲ್ಲಿ, ಅಥವಾ ಜಾಗ ಜಮೀನಿನ ಒಂದು ಸ್ವರೂಪದಲ್ಲಿ ತೊಂದರೆಗಳಾಗಿ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನು ಮಾಡ್ತಾ ಇದ್ದರೆ ಅಲ್ಲೂ ಕೂಡ ಇದನ್ನು ಬಳಸ್ಕೊಳ್ಬೋದು. ಅಥವಾ ನಿಮ್ಮ ಇಷ್ಟಾರ್ಥ ಸಿದ್ಧಿಗೆ, ಇಷ್ಟಾರ್ಥ ಗುರಿಗಳಿಗೆ, ಮನಸ್ಸು ಆಸೆ ಪಡ್ತಕ್ಕಂಥ ವಿಚಾರಗಳಿಗೆ ಅದು ಒಂದು ಒಳ್ಳೆಯ ರೀತಿಯಾದಂಥ ನೈತಿಕ ಮಾರ್ಗದಲ್ಲಿ ತಾವು ಯೋಚನೆ ಆಲೋಚನೆ ಮಾಡಿದ್ದೇ ಉಂಟಾದರೆ ಖಂಡಿತವಾಗಿ ಅದು ಕೂಡ ತಾವು ಪರಿಹಾರದಲ್ಲಿ ವಶತಂತ್ರವನ್ನು ರೂಪಿಸ್ಕೊಳ್ಬೋದು, ಪರಿಹಾರವನ್ನು ಕೂಡ ಪಡಿಬೋದಾಗಿದೆ. ಹಾಗಾಗಿ ಇದನ್ನು ತಾವು ಬಳಸ್ಕೊಳ್ಬೋದು. ಶುದ್ಧ ವಿಚಾರ, ಶುದ್ಧ ಆಲೋಚನೆಗಳಿಗೆ ಮಾತ್ರ ಅಷ್ಟೇ ಇದು ಆಗೋದು. ಬೇರೆ ನೀವೇನೇನೋ ಮನಸ್ಸಿನಲ್ಲಿ ಅಂದ್ಕೊಂಡು ಮಾಡ್ಲಿಕ್ಕೆ ಹೋದರೆ ಅದು ಆಗೋದಿಲ್ಲ. ಹಾಗಾಗಿ ಮೊದಲೇ ತಿಳ್ಕೊಂಬಿಡಿ. ಅದು ಏನಾದರೂ ಕೆಟ್ಟ ರೀತಿಯಾದಂಥ ಮನಸ್ಥಿತಿ ಇದ್ದರೆ ಮೊದಲು ತೆಗೆದು ಹಾಕಿ, ಮಾಡಿದ್ರೂ ಪ್ರಯೋಜನ ಇಲ್ಲ. ನೋಡಿ, ಆಡು ಮುಟ್ಟದ ಸೊಪ್ಪು ಎಂಬುದಾಗಿ ಹೇಳ್ತೀವಿ. ಆ ಆಡು ಮುಟ್ಟದ ಸೊಪ್ಪಿನ ಎರಡು ಎಲೆಗಳನ್ನು ತೆಗೆದುಕೊಳ್ಳಿ. ಒಂದು ಎಲೆಯ ಮೇಲೆ ಹ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ತಾವು ಬರೀರಿ, ಹ್ರೀಂ. ಎರಡನೇ ಎಲೆಯ ಮೇಲೆ ಶ್ರೀಂ ಎಂಬತಕ್ಕಂಥ ಬೀಜಾಕ್ಷರವನ್ನು ಬರೀರಿ. ಇದೆರಡನ್ನೂ ಕೂಡ ಕಪ್ಪು ಕಾಡಿಗೆಯಲ್ಲೇ ತಾವು ಬರಿಬೇಕಾಗ್ತದೆ. ಕಣ್ಣು ಕಪ್ಪು ಕಪ್ಪು ಕಾಡಿಗೆ ಇರ್ತದೆ ಅಥವಾ ಇದ್ದಿಲಿರ್ತದೆ, ಅಥವಾ ಯಾವುದಾದ್ರೂ ಬೂದಿಯನ್ನು ಕೂಡ ಮಸಿ ಮಾಡಿಕೊಂಡು ತಾವು ಬರಿಬೋದಾಗಿದೆ. ಇದರಲ್ಲಿ ಬರೀರಿ. ಈ ಎರಡೂ ಎಲೆಯನ್ನು ಸುರುಳಿ ಆಕಾರದಲ್ಲಿ ಸುತ್ತಿ ಹಾಗೆ ಒಂದು ಬಿಳಿ ದಾರದಲ್ಲಿ ಕಟ್ಬಿಡಿ. ಎರಡೂ ಎಲೆನ ಸುರುಳಿಯಾಗಿ ಸುತ್ತಿ ಸೇರಿಸಿ ಒಂದು ಬಿಳಿ ದಾರದಲ್ಲಿ ಕಟ್ಟಿ ನಿಮ್ಮ ಬಲಗೈ ರಟ್ಟೆಗೆ ಕಟ್ಕೋಬೇಕಾಗುತ್ತೆ. ನಿಮ್ಮ ಬಲಗೈ ರಟ್ಟೆಗೆ ಕಟ್ಕೊಳ್ಳೋದ್ರಿಂದ ಖಂಡಿತ ಇದರ ಒಂದು ತಂತ್ರ ನಿಮಗೆ ಫಲಿತಾಂಶ ಕೊಡುತ್ತೆ. ಕನಿಷ್ಠ ಒಂದು 6 ತಾಸು ನಿಮ್ಮ ದೇಹದಲ್ಲಿ ಇರಬೇಕು, ಅಂದರೆ ನಿಮ್ಮ ಬಲಗೈ ರಟ್ಟೆಯಲ್ಲಿ ಇರಬೇಕು. ಸಾಧ್ಯ ಆದರೆ ಒಂದು ದಿನ ಇಟ್ಕೊಳ್ಳಿ, ಅಥವಾ ಕನಿಷ್ಠ ಅಂದರೆ ಒಂದು 6 ಗಂಟೆಗಳ ಕಾಲ, 6 ತಾಸುಗಳ ಕಾಲ ಬಲ ರಟ್ಟೆಯಲ್ಲಿ ಇರಲಿ. ಆ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಗುರಿ, ಲಕ್ಷ್ಯ, ವ್ಯವಸ್ಥೆ, ವಿಚಾರ ಅದರ ಬಗ್ಗೆನೇ ನಿಮ್ಮ ಯೋಚನೆ ಇರಲಿ, ಆಲೋಚನೆಗಳಿರಲಿ, ಹಾಗೆ ದಾರಿಗಳು ಅದರ ಬಗ್ಗೆನೇ ಇರಲಿ. ಇವತ್ತು ಎಕ್ಸಾಮ್ ಇದೆ, 6 ಗಂಟೆ ತನಕ ನೀವು ಕಟ್ಕೊಳ್ರಿ ಅಂದರೆ ಖಂಡಿತವಾಗಿ ಆಗಲ್ಲ. ಆದರೆ ಒಂದು ಸಮಯ ಬಹಳ ಮುಂದೆ ಇರಬೇಕು, ಅಂಥ ಸಂದರ್ಭದಲ್ಲಿ ಮಾತ್ರ ಮಾಡಿ ಅಷ್ಟೇ. ಅಥವಾ ನಿಮ್ಮ ಇಷ್ಟಾರ್ಥಗಳು ಏನಾರ ಇರಲಿ, ವಿಷಯಗಳು ಅಂಥದ್ರ ಬಗ್ಗೆ ಆ 6 ಗಂಟೆಗಳ ಕಾಲ ಅಥವಾ ಆ ಒಂದು ದಿನ ಪೂರ್ತಿಯಾಗಿ ಕಟ್ಕೊಂಡ್ರೆ ಒಂದು ದಿನಗಳ ಪೂರ್ತಿ ಕಾಲ ತಾವು ಆ ಒಂದು ಸಬ್ಜೆಕ್ಟ್ ಬಗ್ಗೆ ವಿಷಯವನ್ನು ತಾವು ಯೋಚನೆ ಮಾಡಿ, ಖಂಡಿತ ನಿಮಗೆ ಅದರ ಒಂದು ಹೊಳೆಯುವಂಥ ಸಾಧ್ಯತೆ ಇರ್ತದೆ. ಹಾಗೆ ಸಮಸ್ಯೆಗೆ ಪರಿಹಾರ ಸಿಗುವಂಥ ಸಾಧ್ಯತೆ ಇರ್ತದೆ. ಹಾಗೆ ನಿಮ್ಮಲ್ಲಿ, ನಿಮ್ಮ ದೇಹದಲ್ಲಿರ್ತಕ್ಕಂತಹ ಆಕರ್ಷಣಾ ತತ್ವವನ್ನು ಇದು ಜಾಗೃತಗೊಳಿಸುತ್ತೆ. ನೀವೊಂದು ಆಕರ್ಷಕವಾದಂಥ ವ್ಯಕ್ತಿತ್ವವಾಗಿ ಹೊರಹೊಮ್ತೀರ, ನಿಮ್ಮಲ್ಲಿ ಒಂದು ಚೈತನ್ಯ ಅನ್ನೋದು ಕಾಣುತ್ತೆ. ನಿಮ್ಮ ಒಂದು ವಶತಂತ್ರದಲ್ಲಿ ವಶಗೊಳಿಸುವಂಥ ಒಂದು ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ತುಂಬಿರುತ್ತೆ. ಹಾಗೆ ಏನೋ ಒಂದು ರೀತಿಯಲ್ಲಿ ಇರುಸು ಮುರುಸು ತೊಂದರೆಗಳಿದ್ದಾಗಲೂ ಕೂಡ ಆ ಒಂದು ಯೋಚನಾ ಶೈಲಿಯಲ್ಲಿ ಆ ಒಂದು ಬಗೆಹರಿಯುವಂಥ ಒಂದು ವ್ಯವಸ್ಥೆಗಳು ಗೋಚರ ಆಗುತ್ತೆ. ಹಾಗೆ ಎದುರಾಳಿಗಳು ಕೂಡ ನಿಮ್ಮ ಒಂದು ವಿಷಯಕ್ಕೆ ಮನ್ನಣೆ ಕೊಡುವಂಥ ಸಾಧ್ಯತೆ, ಆ ಒಂದು ವಶತಂತ್ರದಲ್ಲಿ ಅವರು ವಶವಾಗಿ ನಿಮ್ಮ ಮಾತುಗಳು ಕೇಳುವಂಥ ಸಾಧ್ಯತೆಗಳಿರ್ತದೆ. ಎಲ್ಲಿ ಸಮಸ್ಯೆ ಇದೆ, ಮನೆ ಇಚ್ಛೆಗಳು ನಡೀತಾ ಇಲ್ಲ ಅಂತ ಒಂದು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲೇ ಮಾತ್ರ ಇದನ್ನು ಬಗೆಹರಿಸ್ಬೋದಾಗಿದೆ. ಸುಖ ಸುಮ್ಮನೆ ಯಾವುದಾದ್ರೂ ವೇಳೆಯಲ್ಲಿ ಮಾಡ್ಕೊಂಡು ಕೂತ್ಕೊಂಡ್ರೆ ಅಥವಾ ಕೆಟ್ಟ ರೀತಿಯಲ್ಲಿ ಏನೋ ಮಾಡ್ತೀನಿ ಅಂದರೂ ಕೂಡ ಇದಾಗಲ್ಲ. ಹಾಗಾಗಿ ಈ ತಂತ್ರವನ್ನು ತಾವು ಈ ಮನ ಇಚ್ಛೆಯ ಸಾಧನ ಪೂರ್ವಕವಾಗಿ ಆಡು ಮುಟ್ಟದ ಸೊಪ್ಪನ್ನು ಬಳಸ್ಕೊಳ್ಬೋದು. 2 ಎಲೆ ಸಾಕು. ಆ ಒಂದು ಆಡು ಮುಟ್ಟದ ಸೊಪ್ಪಿನ ಬಳ್ಳಿಯಿಂದ ತೆಗೆದುಕೊಂಡು ಒಂದರ ಮೇಲೆ ಹ್ರೀಮು, ಒಂದರ ಮೇಲೆ ಶ್ರೀಮ್ ಸುರುಳಿ ಆಕಾರದಲ್ಲಿ ಸುತ್ತಿ ಬಿಳಿ ದಾರದಲ್ಲಿ ಕಟ್ಟಿ ಕಪ್ಪು ಕಾಡಿಗೆಯಲ್ಲಿ ಹ್ರೀಂ ಮತ್ತು ಶ್ರೀಂ ಅಕ್ಷರವನ್ನು ಬರೀರಿ. ಹಾಗೆ ಸುರುಳಿ ಆಕಾರದಲ್ಲಿ ಸುತ್ತಿ ಬಲಗೈ ರಟ್ಟೆಗೆ ಕಟ್ಕೊಳ್ಳಿ. ಕನಿಷ್ಠ ಅಂದರೂ ಕೂಡ 6 ಗಂಟೆಗಳ ಕಾಲ ನಿಮ್ಮ ದೇಹದಲ್ಲಿರಲಿ, ಅಂದರೆ ಬಲಗೈ ರಟ್ಟೆಯಲ್ಲಿರಲಿ. ನೋಡಿ, ವಶೀಕರಣ ಅಥವಾ ವಶದಂಥ ವಿಚಾರಗಳು, ಮನ ಇಚ್ಛೆಯ ಒಂದು ವಿಷಯಗಳು ಸರಿ ಹೊಂದಲಿಕ್ಕೆ ಇದು ನಿಮಗೆ ಮಾರ್ಗದರ್ಶನ, ದಾರಿದೀಪ. ಹಾಗೆ ನಿಮ್ಮಲ್ಲಿ ಏನೋ ಒಂದು ರೀತಿಯಲ್ಲಿ ನೆಗೆಟಿವಿಟಿ ಇರ್ತದೆ, ಅವೆಲ್ಲವನ್ನ ಕಳೆದು ತೊಳೆದು ಸರಿಪಡಿಸುವಂಥ ಒಂದು ಗುಣಧರ್ಮ ಈ ಕೆಲವೊಂದು ತಂತ್ರವಿಧಾನದಲ್ಲಿ ಅಡಕವಾಗಿರುತ್ತದೆ. ಬೀಜಾಕ್ಷರ ಮಂತ್ರಗಳಲ್ಲಿ ಇರ್ತಕ್ಕಂಥ ಒಂದು ಧನಾತ್ಮಕ ಶಕ್ತಿ. ಹಾಗೆ ಈ ಒಂದು ಎಲೆಗಳಲ್ಲಿರ್ತಕ್ಕಂಥ ಒಂದು ಧನಾತ್ಮಕ ಶಕ್ತಿ. ಏನು ಎಲೆ, ಅದು ಸಾಮಾನ್ಯ ಎಲೆ ಅನ್ನೋದು ನಮ್ಮ ವಿಚಾರ. ಅದು ಕೂಡ ಭಗವಂತನ ಸೃಷ್ಟಿನೇ, ಅದರದ್ದೇ ಆದಂತಹ ತತ್ವಗಳಲ್ಲೇ ಅದಿದೆ. ಆಡುಮುಟ್ಟದ ಸೊಪ್ಪು ಅಂತಂದರೆ ಅದು ಅಂಟು ದ್ರವದಿಂದ ಅದು ಎಲೆಗಳನ್ನು ಇದಾಗಿರುತ್ತೆ. ಹಾಗೆ ನಿಮ್ಮಲ್ಲಿ ಒಂದು ಚುಂಬಕದ ರೀತಿಯಲ್ಲಿ ಸೆಳೆಯುವಂಥ ಒಂದು ಗುಣಧರ್ಮವನ್ನು ಬೆಳೆಸುತ್ತೆ. ಆ ವಶಸಂಭೂತರಾಗಲಿಕ್ಕೆ, ಆ ಒಂದು ಎಳಿಲಿಕ್ಕೆ ಬೇಕಾಗಿರ್ತಕ್ಕಂಥ ಗುಣಧರ್ಮ ಅದರಲ್ಲಿರುತ್ತೆ. ಕೆಲವೊಂದು ವಿಧಾನದಲ್ಲಿ ಈ ಸೊಪ್ಪನ್ನು ಬಹಳಷ್ಟು ಔಷಧ ಉಪಚಾರಗಳಿಗೆ, ಆಯುರ್ವೇದದಂತಹ ಒಂದು ಪರಿಹಾರಗಳಿಗೆ ಬಳಸುವಂಥದ್ದು ಬಹಳ ಕಾಣುತ್ತಿರ್ತದೆ. ಅದರಲ್ಲೂ ಕೂಡ ಬಹಳಷ್ಟು ಉತ್ತಮವಾದಂಥ ಒಂದು ರಿಸಲ್ಟ್ ಅನ್ನೋದು ಇದನ್ನು ನೋಡ್ಬೋದು. ಹಾಗೆ ತಂತ್ರದಲ್ಲಿ ಕೆಲವೊಂದು ವಿಚಾರದಲ್ಲಿ ಇದು ಕೂಡ ಬಳಕೆ ಮಾಡ್ಬೋದು. ಬೇರೆ ಬೇರೆ ವಿಧಾನದಲ್ಲೂ ಬಹಳಷ್ಟು ವಿಧಾನದಲ್ಲಿ ಈ ಆಡು ಮುಟ್ಟದ ಸೊಪ್ಪನ್ನು ಬಳಸಿ ತಂತ್ರವನ್ನು ಮಾಡ್ಬೋದಾಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಮುಂದೆ ಒಂದೊಂದೇ ತಿಳಿಸ್ತಾ ಹೋಗ್ಬೋದು. ಈಗ ನಮ್ಮ ಮನ ಇಚ್ಛೆಯ ಪ್ರಕಾರ ಬೇಕಾಗಿರ್ತಕ್ಕಂಥ ವಶಗೊಳಿಸಲು ಸುಲಭವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ನಿಮ್ಮ ಮನ ಇಚ್ಛೆ ಸ್ಪಷ್ಟತೆಯಿಂದಿರಲಿ, ಶುದ್ಧವಾಗಿರಲಿ, ಹಾಗೆ ಅದು ನಿಮಗೆ ಒಂದು ಒಳ್ಳೆಯ ಜೀವನವನ್ನು ಕಲ್ಪಿಸುವಂಥ ಒಂದು ವಿಚಾರ ಆಗಿರಲಿ. ಅಂಥ ಇಚ್ಛಾ ಪ್ರಕಾರ ವಿಷಯವನ್ನು ಪಡೀಲಿಕ್ಕೆ ಇದೊಂದು ನಿಮಗೆ ತಂತ್ರ ಪರಿಹಾರೋಪಾಯವಾಗಿದೆ. ಹಾಗಾಗಿ ಮಾಡಿ, ಖಂಡಿತವಾಗಿ ಇದರಿಂದ ತಾವು ಫಲಿತಾಂಶ ಅನ್ನೋದನ್ನ ಪಡಿಬೋದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯ ಅಥವಾ ವಿಷಯಗಳು ಏನಾದಿದ್ದರೆ ನೇರವಾಗಿ ವಾಟ್ಸಪ್ ಮುಖಾಂತರ ತಿಳಿಸಿ ಅದರ ಬಗ್ಗೆ ಮಾಹಿತಿ ನೀಡುವಂಥ ಒಂದು ಕೆಲಸ ನಮ್ಮಿಂದ ಸಾಗುತ್ತೆ. ಅದೇ ರೀತಿಯಾಗಿ ತಾವು ನೇರವಾಗಿ ಕೂಡ ನಮ್ಮನ್ನು ಭೇಟಿಯಾಗ್ಬೋದಾಗಿದೆ. ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನ ಬಳಿ ಕಚೇರಿ ಮತ್ತು ಮನೆ ಇದೆ. ತಾವು ಭೇಟಿಯಾಗ್ಬೋದು. ಭೇಟಿಗಿಂತ ಮುಂಚೆ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ದೂರದಲ್ಲಿರೋರು, ಬರಲಿಕ್ಕೆ ಸಾಧ್ಯ ಆಗದೇ ಇರೋರು ತಾವು ಫೋನಿನ ಮೂಲಕ ಕೂಡ ಮುಕ್ತ ಸಮಾಲೋಚನೆ ಮಾಡ್ಬೋದಾಗಿದೆ. ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ವಿಷಯವನ್ನು ತಿಳ್ಕೊಳ್ಬೋದಾಗಿದೆ. ಹಾಗೆ ಸದಾಕಾಲ ಸದಾ ವಿಚಾರ ಯಾವುದಾದ್ರೂ ಒಂದು ವಿಷಯವನ್ನು ತಿಳಿಸ್ತಾ ಇರ್ತೀವಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.